ರಾಜ್ಯ ಸರ್ಕಾರದ ಧೋರಣೆಯಿಂದ ಹನುಮ ಧ್ವಜ ವಿವಾದವಾಗಿದೆ. ಮಂಡ್ಯ ಬಂದ್ ಯಶಸ್ವಿ ಬಗ್ಗೆ ಸಂತೋಷವಾಗಿದೆ ಅಂತ Eshwarappa ನವರು ಹೇಳಿದ್ದಾರೆ. ದೇಶದಲ್ಲಿ ಹನುಮ ಧ್ವಜ ಹಾರಿಸೋಕೆ ಅವಕಾಶ ಇಲ್ಲ ಅಂತ ಬೇಸರವಾಗ್ತಾ ಇದೆ. ಮಂಡ್ಯ ಬಂದ್ ಯಶಸ್ವಿ ಬಗ್ಗೆ ಸಂತೋಷವಾಗಿದೆ ಅಂತ Eshwarappa ನವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ದೇಶದಲ್ಲಿ ಹನುಮ ಧ್ವಜ ಹಾರಿಸೋಕೆ ಅವಕಾಶ ಇಲ್ಲ ಅನ್ನುವಂತ ಬೇಸರ ಇದೆ. ಕಾಂಗ್ರೆಸ್ನವರಿಗೆ ನಿರ್ನಾಮವಾದ್ರೂ ಇನ್ನೂ ಬುದ್ಧಿ ಬಂದಿಲ್ಲ, ಮುಂದೆ ಇದಕ್ಕೆ ಜನರೇ ಉತ್ತರ ನೀಡ್ತಾರೆ ಅಂತ Eshwarappa ನವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ Eshwarappa ನವರು ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ರಾಜ್ಯ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದನ್ನು ಬರೀ ಹಿಂದೂ ಸಂಘಟನೆಗಳು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಇವತ್ತು ಮಂಡ್ಯ ಬಂದ್ ಮಾಡ್ತಾ ಇರೋದು ಟಿ ವಿಗಳು ನೋಡಿ ತುಂಬ ಸಂತೋಷ ಆಯಿತು. ಬಂದಾಗಿದ್ದಕ್ಕೆ ಸಂತೋಷ ಆಯಿತು. ಆದರೆ ಹನುಮಧ್ವಜವನ್ನು ಹಾರಿಸೋದಕ್ಕೆ ಹಿಂದೂಸ್ತಾನದಲ್ಲಿ ಇನ್ನೂ ಕೂಡ ಪೂರ್ಣ ಅಧಿಕಾರ ಸಿಕ್ಕಿಲ್ಲಲ್ಲ ಅಂತ ನೋವಾಗ್ತಾ ಇದೆ. ಇಲ್ಲೂ ರಾಜಕಾರಣ ಮಾಡಿಕೊಂಡು ಹನುಮಧ್ವಜದ ಬಗ್ಗೆ, ಹನುಮನ ಬಗ್ಗೆ, ರಾಮನ ಬಗ್ಗೆ ರಾಜಕಾರಣ ಮಾಡಿ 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 ಕಾಂಗ್ರೆಸ್ನವರು ನಿರ್ನಾಮ ಆದರೂ ಕೂಡ ದೇಶದಲ್ಲಿ ಇನ್ನೂ ಅವರು ಬುದ್ಧಿ ಬಂದಿಲ್ಲಲ್ಲ ಅಂತ ನನಗೆ ತುಂಬ ನೋವಾಗ್ತಾ ಇದೆ. ಬರೋಂಥ ದಿನ ಇದೇ ಕಾಂಗ್ರೆಸ್ಸಿಗರು ಜೈ ಶ್ರೀರಾಮ್ ಅಂತಾರೆ, ಜೈ ಹನುಮಾನ್ ಅಂತಾರೆ, ಹರ ಹರ ಮಹಾದೇವನಂತ ಕಾಲ ಬಹಳ ಹತ್ರ ಬರ್ತೇನೆ ಅಂತ ಮಾತಿ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಹನುಮಧ್ವಜದ ಬಗ್ಗೆ ರಾಜ್ಯ ರಾಜ್ಯ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದನ್ನು ಬರೀ.